ಹಾಯ್, ನಮಸ್ತೆ, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಅಮಾವಾಸ್ಯೆ ದಿನದ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಅವತ್ತು ಬೆಳಗ್ಗೆ ಎದ್ದು ಪೂಜೆ ಮಾಡಿ ಬಾಗಿಲಿಗೆ ನಿಂಬೆಹಣ್ಣೆಲ್ಲ ಕಟ್ ಮಾಡಿ ಇಟ್ಟು ಹೊಸ್ಲ ಹತ್ರ. ಸೊ ದೇವ್ರಿಗೂ ಕೂಡ ಮಲ್ಲಿಗೆ ಹೂವು ಮತ್ತು ಗುಲಾಬಿ ಹೂವು ಎಲ್ಲ ತೊಗೊಂಬಂದಿದ್ದೆ. ಸೊ ಅದನ್ನೆಲ್ಲ ಇಟ್ಟು ಕಳಶ ಎಲ್ಲ ಪೂಜೆ ಮಾಡಿದೆ. ಸೊ ಅದಾದಮೇಲೆ ತಿಂಡಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ಸಂಪಣ ರುಬ್ಬಿದ್ವಲ್ಲ, ಸೊ ದೋಸೆ ಬೇಡ ಇಡ್ಲಿ ಮಾಡೋಣ ಅಂತ ಮಾಡ್ತಾಯಿದ್ವಿ. ಯಾಕೆಂತಂದರೆ ದೋಸೆ ನಾವು ಮಾಡಬಾರ್ದು, ಇದ್ರ ದಿನ ಅಮಾವಾಸ್ಯೆ ದಿನ ತವಾ ಇಡಬಾರ್ದು ಅಂತ ಅಂತಾರೆ. ಸೊ ಅದ್ರ ಬಗ್ಗೆ ನನಗೆ ಎಕ್ಸಾಕ್ಟ್ ಇನ್ಫಾರ್ಮೇಷನ್ ಗೊತ್ತಿಲ್ಲ, ಆದರೂ ಸುಮ್ಮನೆ ಏಕೆ ಅಂತ ಅಂದ್ಬಿಟ್ಟು ನಾನು ತವಾ ಇಡೋಕ್ಕೆ ಹೋಗಲ್ಲ. ಆಮೇಲೆ ನಾನು ಬಾಳೆಕಾಯಿ ಗೊಜ್ಜು ಮಾಡಿದ್ದೆ ದೋಸೆ ಇದಕ್ಕೆ ಇಡ್ಲಿ ಜೊತೆಗೆ. ಸೊ ಚೆನ್ನಾಗಿರುತ್ತಲ್ವ ಕಾಂಬಿನೇಷನು ಅಂತ ಅಂದ್ಬಿಟ್ಟು ನೋಡಿ ಇಡ್ಲಿ ತುಂಬ ಚೆನ್ನಾಗಾಗಿತ್ತು ಅಂತ ಹೇಳ್ಬೋದು. ಇವಾಗ ಕೋಲ್ಡ್ ವೆದರ್ ಇದ್ರೂ ಕೂಡ ಪರವಾಗಿಲ್ಲ, ಚೆನ್ನಾಗಾಗಿತ್ತು ಅಂತ ಹೇಳ್ಬೋದು. ಸೊ ಇದು ಒಂದು ಚಿಕ್ಕ ಫ್ಯಾಮಿಲಿಗೆ ಆಗೋಷ್ಟು ಚೆನ್ನಾಗಿದೆ ಇದು ಇಡ್ಲಿ ಕುಕ್ಕರ್ ಅಂತ ಹೇಳ್ಬೋದು. ಸೊ ಆದ ತಕ್ಷಣ ಅದು ವಿಷಲ್ ಕೂಗುತ್ತಲ್ವ, ಸೊ ಅದರಿಂದ ನಮಗಿನ್ನೂ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಸೊ ಅದಾದಮೇಲೆ ಪಾಪಗೂ ಕೂಡ ಇಡ್ಲಿ, ತುಪ್ಪ ಮತ್ತು ಗೊಜ್ಜು ಇಷ್ಟನ್ನು ಕೂಡ ಬಾಕ್ಸ್ಗೆ ಹಾಕಿದೆ. ಅದಾದಮೇಲೆ ಸ್ವಲ್ಪ ಆ್ಯಪಲ್ ಕಟ್ ಮಾಡಾಕ್ತೆ, ಒಂದು ಕುಕ್ಕೀಸ್ ಹಾಕ್ತೆ. ಸೊ ಇಷ್ಟನ್ನು ಹಾಕಿದ್ದೀನಿ. ಅವಳು ಅಲ್ಲಿ ಏನು ತಿಂತಾಳೆ ನೋಡಬೇಕು. ಸೊ ಏಕೆಂದರೆ ರೈಸ್ ಐಟಮ್ಮು ಬೇಡ ಅಂತ ಹೇಳ್ಬಿಟ್ರಲ್ವ, ಅದಕ್ಕೋಸ್ಕರ ಇಡ್ಲಿನೇ ನಾನು ಮಾಡಿದೆ ಅಂತ ಹೇಳ್ಬೋದು. ಸೊ ಅದಾದಮೇಲೆ ಅವತ್ತು ಅವಳಿಗೆ ರೆಡ್ ಡೇ ಇತ್ತು.
ಅಲ್ಲ ಚಿನ್ನಿ,
ಸೊ ರೆಡ್ ಕಲರ್ ಡ್ರೆಸ್ ಹಾಕ್ಕೊಂಡು ಒಂದು red colour teddy bear ಕೊಟ್ಟಿದ್ದೆ
red colour shoes ಹಾಕೊಂಬಿಡು.
ನೋಡಿ. ರೆಡ್ ಕಲರ್ ಡ್ರೆಸ್ ಹಾಕ್ಬಿಟ್ಟು ಸೊ ಅದೇ ಥರದ್ದು ಏನಾದರೂ ಒಂದು ಐಟಮ್ ಕೊಡಬೇಕು. ಸೊ ಆಮೇಲೆ ನಾನು ಕೂಡ ರೆಡಿ ಆಗಿಬಿಟ್ಟು ಪಾಪು ಸ್ಕೂಲ್ಗೆ ಹೋದ್ಲು. ಅದಾದಮೇಲೆ ನಾನು ರೆಡಿ ಆಗಿಬಿಟ್ಟು ತಿಂಡಿ ಎಲ್ಲ ಮಾಡಿಕೊಂಡು ನಾನು ಆಟೋದಲ್ಲಿ ಬಂದೆ. ನಮ್ಮ ಅಮ್ಮನೂ ಕೂಡ ಆನ್ the way ಅಲ್ಲೇ ನಮ್ಮ ಅಕ್ಕನ ಮನೆ ಹತ್ರ ಇಳಿಸ್ಬಿಟ್ಟು, ಸೊ ನಾನು ವ್ಯಾಲ್ಯೂಯೇಷನ್ ಇತ್ತು, ಸೊ ಆ್ಯಸ್ ಯೂಶ್ವಲ್ ಹೋಗಲೇಬೇಕು ದಿನ. ಸೊ ಇನ್ ಟೈಮ್ಗೆ ಹೋಗಬೇಕು. ಸೊ ಅದಕ್ಕೋಸ್ಕರನೇ ಆ್ಯಕ್ಚುಲಿ ಆ ಕಡೆ ರೈಲ್ವೆ ಗೇಟ್ ಕ್ಲೋಸ್ ಆಗಿಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಲೇಟ್ ಆಗುತ್ತೆ ಅಂದ್ಬಿಟ್ಟು ಈ ಕಡೆಯಿಂದ ಬಂದ್ವಿ. ಯಾಕೆಂತಂದರೆ ಮಿನಿಮಮ್ ಅಂದರೂ ಒಂದು 5ರಿಂದ 6 ನಿಮಿಷ ಹಾಗೆ ಆಗುತ್ತೆ. ಯಾಕೆಂದರೆ ಟ್ರೈನೆಲ್ಲ ಪಾಸಾಗಿ ಮತ್ತು ಟ್ರಾಫಿಕ್ ಜಾಮ್ ಎಲ್ಲ ಕ್ಲಿಯರ್ ಆಗೋಷ್ಟರಲ್ಲಿ. ಸೊ ಅದಾದಮೇಲೆ ವ್ಯಾಲ್ಯೂಯೇಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಸೊ ಅಲ್ಲಿ ವ್ಯಾಲ್ಯೂಯೇಷನಲ್ಲಿ ಒಬ್ಬರು ಮೇಡಮ್ಮು ಇದನ್ನು ಕೊಟ್ಟಿದ್ರು, ಚಿಕ್ಕೀಸ್ ಕೊಟ್ಟಿದ್ದರು ನಮ್ಮ ಟೀಮ್ ಅವ್ರಿಗೆಲ್ಲ. ಸೊ ಅದನ್ನು ಬ್ಯಾಗಲ್ಲಿತ್ತೆಲ್ಲ ತಿಂತಾಯಿದ್ದೆ. ಅದಾದಮೇಲೆ ಅವ್ರ ಸ್ಕೂಲಿಂದ, ಪಾಪು ಸ್ಕೂಲಿಂದ ಫೋಟೋಸ್ಗಳನ್ನ ಕಳಿಸಿದ್ರು, ವಾಟ್ಸಪ್ ಮಾಡಿದರು. ಸೊ ರೆಡ್ ಡೇ ಸೆಲೆಬ್ರೇಷನ್ದು. ಸೊ ಆ ಫೋಟೋಸ್ಗಳನ್ನು ಕೂಡ ಇದ್ರ ಜೊತೆಗೆ ಆ್ಯಡ್ ಆನ್ ಮಾಡಿದ್ದೀನಿ. ಸೊ ಆವಾಗಿನ ಪ್ರೋಗ್ರಾಮ್ ಏನಾಗುತ್ತೆ ಅದನ್ನು ಆವಾಗಲೇ ಕಳಿಸ್ಬಿಡ್ತಾರೆ.
ಸೊ ಎಲ್ಲ ಮಕ್ಕಳು ರೆಡ್ ಕಲರ್ ಡ್ರೆಸ್ ಹಾಕೊಂಡ್ಬಂದಿದ್ರು. ಜೊತೆಗೆ ಈ ಥರ ಪ್ರೋಗ್ರಾಮ್ ಆದಾಗ ಒಂದೊಂದು ಏನಾದರೂ ಒಂದು ಕ್ರಾಫ್ಟ್ ಪೇಪರಲ್ಲಿ ಈ ಥರ ವಾಟರ್ ಮೆಲನ್ ಥರ ಅಥವಾ ಆ ರೆಡ್ ಡೇಗೆ ಅಥವಾ ಆ ಡೇಗೆ ಸಂಬಂಧಪಟ್ಟಂಗೆ ಒಂದು ಕ್ರಾಫ್ಟ್ ಮಾಡಿ ಕಳಿಸ್ತಾರೆ. ಸೊ ಅದಾದಮೇಲೆ ನಾನು ಗೆಣಸು ಬೇಯಿಸಿದ್ದೆ. ಸೊ ಅದನ್ನು ಹಂಗೆ ಚೆನ್ನಾಗಿರುತ್ತಲ್ವ ಅಂತ ಅಂದ್ಬಿಟ್ಟು. ಆಮೇಲೆ ಈವ್ನಿಂಗ್ ಆಯಿತು. ಆ್ಯಸ್ ಯೂಶ್ವಲ್ ದೇವ್ರಿಗೆ ತುಪ್ಪದ ದೀಪ ಎಲ್ಲ ಹಚ್ಚಿದೆ. ಯಾಕೆಂದರೆ ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಮಂಗಳವಾರ ಈ ಟೈಮಲ್ಲಂತೂ ನಾನು ಈ ಥರ ದೀಪ ಹಚ್ತೀನಿ, ತುಪ್ಪದ ದೀಪನ. ಎಸ್ಪೆಷಲಿ ಹುಣ್ಣಿಮೆ ಅಮಾವಾಸ್ಯೆ ಟೈಮಲ್ಲಂತೂ ನಾನು ಮಿಸ್ ಮಾಡೋದೇ ಇಲ್ಲ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಈ ಅಮಾವಾಸ್ಯೆ ಏನು ಅಂತಂದರೆ, ಈ ಅಮಾವಾಸ್ಯೆ ಆದ ತಕ್ಷಣವೇ ಆಷಾಢ ಶುರು ಆಗುತ್ತಲ್ಲ, ಸುಮ್ಮನೆ ಇದು ತುಂಬಾ ಒಂದು ಸ್ಪೆಷಲ್ಲು ಅಂತ ಹೇಳ್ಬೋದು. ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಹೇಳ್ತಾರಲ್ಲ ಅದು. ಸೊ ದೇವ್ರಿಗೂ ಕೂಡ ಎಲ್ಲ ಆರತಿ ಎಲ್ಲ ಮಾಡಿದೆ. ಆ್ಯಕ್ಚುಲಿ ಇದು ವಾಯ್ಸ್ ಓವರ್ ಕೊಡ್ತಾ ಇರೋದು ಇವತ್ತು ಮೊದಲನೇ ಆಷಾಢ ಶುಕ್ರವಾರ. ಸೊ ಈ ವ್ಲಾಗ್ನ ನಾನು ಅಪ್ಕಮಿಂಗ್ ಡೇಸಲ್ಲಿ ಹಾಕ್ತೀನಿ. ಸೊ ಇವತ್ತಂತೂ ಸಖತ್ತು ಮಳೆನೂ ಕೂಡ, ಜೊತೆಗೆ ಆಷಾಢದಲ್ಲಿ ಯಾವಾಗಲೂ ಆಷಾಢ ಶುಕ್ರವಾರದಲ್ಲಿ ಮಳೆ ಅಂತೂ ಬಂದೇ ಬರುತ್ತೆ. ನೋಡಿ, ದೇವ್ರ ಪೂಜೆನೂ ಕೂಡ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಸೊ ಪಾಪನೂ ಕೂಡ ಕೈ ಮುಗಿತಾ ಇದ್ಲು.
ನಮಃ ಶಿವಾಯ.
ಇನ್ನೊಂದ್ಸರಿ ಹೇಳು.
ಓಂ ನಮಃ ಶಿವಾಯ, ನಮಃ ಶಿವಾಯ, ಹರ ಹರ ಬೋಲೆ, ನಮಃ ಶಿವಾಯ.
ಈ ಪಾಪನೂ ಕೂಡ ಕಾರ್ಟೂನ್ ನೋಡ್ಕೊಂಡು ಕೂತಿದ್ಲು. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು. ಸೊ ಕಾರ್ ಸೌಂಡ್ ಆದ ತಕ್ಷಣ ಅಂತೂ ಇವಳಂತೂ ಓಡ್ಬಿಡ್ತಾಳೆ, ಒಂದು ರೌಂಡ್ ಓವರ್ ಒಂದು ರೌಂಡು ಅಂತ ಅಂದ್ಕೊಂಡು. ಬಟ್ ನಾನು ಆದಷ್ಟು ಅದನ್ನೆಲ್ಲ ಅವಾಯ್ಡ್ ಮಾಡಿಸ್ತೀನಿ. ಯಾಕೆಂತಂದರೆ ಅಷ್ಟೊತ್ತಲ್ಲಿ ಇಷ್ಟೊತ್ತಲ್ಲಿ ಸುಮ್ಮನೆ ಅಮಾವಾಸ್ಯೆ ಆ ಟೈಮಲ್ಲೆಲ್ಲ ಹೊರಗಡೆ ಹೋಗೋದೆಲ್ಲ ಸರಿ ಇರೋಲ್ಲ. ಆದರೂ ಎಷ್ಟು ಕೇರ್ಫುಲ್ಲಾಗಿದ್ದರೂ ಸಾಲದಲ್ವಾ ಅಂತ ಅಂದ್ಬಿಟ್ಟು. ಆಮೇಲೆ ಮನೆಯಲ್ಲಿ ಬೇಳೆ ಸಾಂಬಾರು ಮಾಡಿದ್ದೆ. ಸೊ ಬೇಳೆ ಸಾಂಬಾರು ಮಾಡಿಬಿಟ್ಟು ಒಂದು ಹಪ್ಪಳ ಹಾಕಿದ್ವಿ ಅಷ್ಟೇ. ಕ್ಯಾಪ್ಸಿಕಮ್ ಎಲ್ಲ ಹಾಕ್ಬಿಟ್ಟು ಬೇಳೆ ಸಾಂಬಾರು ಮಾಡಿದ್ದೆ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು. ನೋಡಿ, ಅಮಾವಾಸ್ಯೆ ದಿನ ತುಂಬಾ ವೈಬ್ರೇಷನ್ ಇರುತ್ತೆ ಅವತ್ತು. ಸೊ ನಮ್ಮ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ದೇವರಲ್ಲಿ ಕೇಳ್ಕೊಂಡ್ರೆ ಎಲ್ರಿಗೂ ಒಳ್ಳೇದೇ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಅದು ಅಲ್ಲದೆ ಈಗ ಆಷಾಢ ಶುರು ಆಗ್ತಾ ಇದೆ ಅಲ್ವಾ, ಸೊ ಅದಕ್ಕೋಸ್ಕರನೇ ಈ ಅಮಾವಾಸ್ಯೆಯಿಂದನೇ ವೈಬ್ರೇಷನ್ ಶುರು ಆಗಿಬಿಡುತ್ತೆ ಅಂತ ಹೇಳ್ಬೋದು. ಚಾಮುಂಡೇಶ್ವರಿ ಒಂದು ದರ್ಶನವೂ ಕೂಡ ಚೆನ್ನಾಗಿ ಆಗಲಿ ಎಲ್ರಿಗೂ, ದೇವರ ಕೃಪೆನೂ ಕೂಡ ಸಿಗಬೇಕಲ್ವ. ಯಾಕೆ ಅಂತಂದರೆ ಇವಾಗಂತೂ ಸಖತ್ ರಶ್ ಆಗಿಬಿಟ್ಟಿದೆಯಂತೆ. ಇವತ್ತು ಆ್ಯಕ್ಚುಲಿ ವಾಯ್ಸ್ ಓವರ್ ಕೊಡ್ತಾ ಇರೋ ದಿನ ಮೊದಲನೇ ಆಷಾಢ ಶುಕ್ರವಾರ, ಸಖತ್ ಕ್ರೌಡು, ಜೊತೆಗೆ ಸ್ವಲ್ಪ ಕ್ಯೂ ಸಿಸ್ಟಮು ಕೂಡ ಹಂಗೆ ಹಿಂಗೆ ಆಗಿ ಪಾಪ ಅಲ್ಲೆಲ್ಲ ಮಳೆ ಬೇರೆ ಈ ಆಷಾಢದಲ್ಲಿ. ಸೊ ಆ ಥರ ನಾವಂತೂ ಈಗಂತೂ ಮಗು ಕಟ್ಕೊಂಡು ಈ ರಶಲ್ಲಂತೂ ಕ್ರೌಡಲ್ಲಿ ಹೋಗಲ್ಲ, ಬಿಡು ದಿನಗಳಲ್ಲಿ ಹೋಗಿದ್ದು ಬಂದ್ಬಿಡ್ತೀವಿ ನಾವು ಅದಕ್ಕೇ. ಇಲ್ಲಾಂದರೆ ಮನೆ ಹತ್ರ ಇರುವಂಥ ಯಾವ್ದಾದ್ರು ಹೆಣ್ಣು ದೇವ್ರ ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ಬಿಡೋದು. ಅದು ಬಿಟ್ಟರೆ ಮನೆಯಲ್ಲಿ ಸಿಹಿ ಎಲ್ಲ ಮಾಡಿ ಮನೆಯಲ್ಲೇ ಆಚರಣೆ ಮಾಡೋದೇ ನಾವು ಮೊದಲಿಂದನೂ. ಇವಾಗ ಎಸ್ಪೆಷಲಿ ಮದುವೆ ಆದಮೇಲೆ ಮಾಡ್ಕೊಂಬತ್ತಾ ಇರೋದು. ಮದುವೆ ಮುಂಚೆ ಅಂತೂ ಬಿಡಿ, ವರ್ಷದಲ್ಲಿ ಅಟ್ಲೀಸ್ಟು ಒಂದು ಆಷಾಢ ಶುಕ್ರವಾರನಾದ್ರೂ ಬೆಟ್ಟಕ್ಕೆ ಹೋಗಿ ಹೋಗ್ತಿದ್ವಿ. ದರ್ಶನ ಮಾಡದೆ ಅಂತೂ ಬರ್ತಿರಲಿಲ್ಲ. ಒಬ್ಬರು ಹೊರ್ಗಡೆಯಿಂದನೇ ಪಾಪ ಆಗಲ್ಲ ಅಂದ್ಬಿಟ್ಟು ಹೊರ್ಗಡೆಯಿಂದನೇ ಕೈ ಮುಗಿದ್ಬಿಟ್ಟು ಬರ್ತಾರೆ. ನಾನಂತೂ ದರ್ಶನ ಮಾಡ್ಕೊಂಡೇ ಬರ್ತಾಯಿದ್ದಿದ್ದು. ಅದು ಬೆಳಗ್ಗೆ ಹೋಗಿ ಲೈನಲ್ಲಿ ನಿಂತ್ಕೊಂಡ್ರೆ ಸಾಯಂಕಾಲ ದರ್ಶನ ಆಗೋದು, ಆ ಥರ ಆಗ್ತಿತ್ತು. ಅಲ್ಲಿ ತನಕ ಒಂದು ತೊಟ್ಟು ನೀರು ಕುಡಿತಿರಲಿಲ್ಲ, ಏನೂ ನಾನು ತಿಂತಿರಲಿಲ್ಲ, ನೀರು ಕುಡಿತಿರಲಿಲ್ಲ ಅಂದರೆ ಅರ್ಥ ಮಾಡ್ಕೊಳ್ಳಿ. ಸೊ ಆ ಥರ ಸ್ಟ್ರಿಕ್ಟಾಗಿ ನಾನು ಇದು ಮಾಡ್ತಾಯಿದ್ದಿದ್ದು ಮದುವೆಗೆ ಮುಂಚೆ.
ಸೊ ಮದುವೆ ಆದಮೇಲೆ ಅಂತ ಅಂತಂದರೆ ಆವಾಗ ನೋಡಿ ಮಕ್ಕಳೆಲ್ಲ ಆಗಿರುತ್ತೆ. ಸೊ ಆ ಟೈಮಲ್ಲಿ ಮಕ್ಕಳನ್ನೂ ಕರ್ಕೊಂಡೆಲ್ಲ ನಾವು ರಿಸ್ಕ್ ತಗೊಳಕ್ಕಾಗಲ್ಲ ಆ ಕ್ರೌಡಲ್ಲಿ ಹೋಗ್ಬಿಟ್ಟು. ಸೊ ಅದಕ್ಕೋಸ್ಕರ ಬಿಡೋ ದಿನಗಳಲ್ಲಿ ಹೋಗಿದ್ದು ಬಂದ್ಬಿಡ್ತೀವಿ ಈ ಟೈಮಲ್ಲಿ ನಾವು. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಅಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Bye, take care.